Rebel Yatnal Delhi parade fail ಆಯ್ತಾ? ರೆಬಲ್ಸ್ ಭೇಟಿಗೆ ಅಮಿತ್ ಶಾ ಅವಕಾಶವನ್ನೇ ಕೊಡ್ಲಿಲ್ಲ, ಟೈಮ್ ಅನ್ನೇ ಕೊಡ್ಲಿಲ್ಲ. ಅಲ್ಲಿಗೆ ಹೋದ ಪುಟ್ಟ ಬಂದ ಪುಟ್ಟ ಕಥೆ ಆಯ್ತಾ ರೆಬಲ್ಸ್ ಟೀಮ್ ನದ್ದು. ಖಾಲಿ ಕೈನಲ್ಲಿ ಯತ್ನಾಳ್ ಟೀಮ್ ರಾಜ್ಯಕ್ಕೆ ವಾಪಸ್ ಆಗಿದೆ. ಈಗ ತಮ್ಗೆ ಸೊಪ್ಪನ್ನ ಹಾಕ್ತಾರೆ ಹೈಕಮಾಂಡ್ ನಾಯಕರು ಅನ್ನೋ ನಿರೀಕ್ಷೆಯಲ್ಲೇ ಇವರು ಹೋಗಿದ್ರು. ವಿಜಯೇಂದ್ರನ್ನ ಹೇಗಾದ್ರೂ ಮಾಡಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗೆ ಇಳಿಸಲೇಬೇಕು ಅಂತ ಹೇಳಿ ಯತ್ನಾಳ್ ಟೀಮ್ ಪಣವನ್ನ ತೊಟ್ಟಿದೆ. ಆ ನಿರೀಕ್ಷೆಯಲ್ಲೇ ದೆಹಲಿಗೆ ಹೋಗಿದ್ರು. ಕೆಲವು ನಾಯಕರಿಗೆ ದೂರನ್ನ ಕೊಟ್ಟಿದ್ದಾರೆ, ತಮ್ಮ ನಿರ್ಧಾರ ಏನು ಅಂತ ಹೇಳಿದ್ದಾರೆ. ಏನ್ ಸಮಸ್ಯೆ ರಾಜ್ಯ ಬಿಜೆಪಿಯಲ್ಲಿ ಆಗ್ತಿದೆ ಅನ್ನೋ ಬಗ್ಗೆನೂ ಕೂಡ ವರಿಷ್ಠರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿದ್ದಾರೆ. ಫೈನಲಿ ಅಮಿತ್ ಶಾ ಅವರನ್ನ ಭೇಟಿ ಮಾಡಬೇಕು ಅಂತ ಪ್ರಯತ್ನವನ್ನ ಈ ರೆಬಲ್ಸ್ ಟೀಮ್ ಮಾಡಿದೆ. ಆದ್ರೆ ಅದಕ್ಕೆ ಅವಕಾಶ ಸಿಗಲಿಲ್ಲ. ಈಗ ಹೊಸ ರೀತಿಯಲ್ಲಿ ಹೆಜ್ಜೆಯನ್ನ ಇಡೋದಕ್ಕೆ ರೆಬಲ್ಸ್ ಟೀಮ್ ಮುಂದಾಗಿದೆ. ಲಿಂಗಾಯತ ದಾಳ ಅಸ್ತ್ರವನ್ನ ರೆಡಿ ಮಾಡ್ಕೊಂಡಿದೆ ರೆಬಲ್ಸ್. ಹಾಗಾಗಿ ಫೆಬ್ರವರಿ 9ನೇ ತಾರೀಕು ಮತ್ತೆ ದೆಹಲಿ ಕಡೆಗೆ ಇವರು ಮುಖ ಮಾಡ್ತಾ ಇದ್ದಾರೆ. ಲಿಂಗಾಯತ ದಾಳವನ್ನ ಉರುಳಿಸ್ತಾರೆ. ಈ ಮಧ್ಯದಲ್ಲಿ ಮಾಜಿ ಸಚಿವ ಶ್ರೀರಾಮುಲು ನಾನು ಬಿಜೆಪಿ ಅಧ್ಯಕ್ಷನಾಗೋದಕ್ಕೆ ರೆಡಿ, ಅವಕಾಶ ಸಿಕ್ಕರೆ ಆಗ್ತೀನಿ ಅಂತ ಹೇಳಿದ್ದಾರೆ.
ಆಕಸ್ಮಿಕ ಬದಲಾವಣೆ ಆಗಬೇಕು ಅಂತೇಳಿ ರಾಷ್ಟ್ರೀಯ ನಾಯಕರೆಲ್ಲರೂ ಕೂಡ ತೀರ್ಮಾನ ತಗೊಂಡ್ರೆ ನನಗೆ ಒಂದು ಅವಕಾಶನ ಮಾಡಿಕೊಡ್ರಿ ಅಂತೇಳಿ ಯಡಿಯೂರಪ್ಪ ಅವ್ರನ್ನ ಒಬ್ಬ ತಂದೆ ಸ್ಥಾನದಲ್ಲಿದ್ದಂತ ನಾನು ಪರಿಪರಿಯಾಗಿ ಬೇಡ್ಕೊಂಡು ಮುಂಬರುವಂತ ದಿನಗಳಲ್ಲಿ ಖಂಡಿತವಾಗಿ ನಮ್ಮ ಪಾರ್ಟಿ 150ಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಲಂತ ಕೆಲಸ ಇವತ್ತು ನನಗೆ ಅವಕಾಶ ಹಿಂದುಳಿದಂತ ಜಾತಿಗಳು ಎಸ್ಟಿಗಳಿಗೆ ಅವಕಾಶವನ್ನು ಮಾಡಿಕೊಟ್ರೆ ಖಂಡಿತವಾಗಿ ಇವತ್ತು ಒಂದೇ ಜಾತಿ ಅನ್ನೋಂಥದ್ದಲ್ಲ, ಎಲ್ಲಾ ಆಶೀರ್ವಾದ ಯಡಿಯೂರಪ್ಪ ಅವ್ರದ್ದು. ಯಡಿಯೂರಪ್ಪ ಆಶೀರ್ವಾದ ಮಾರ್ಗದರ್ಶನದಲ್ಲೇ ನಾವು ಕೆಲಸ ಮಾಡ್ತೀವಿ. ಮುಂಬರುವಂತ ದಿನಗಳಲ್ಲಿ 2028ರಲ್ಲಿ ಖಂಡಿತವಾಗಿ 150ಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಸ್ಕೊಂಡ್ ಬಂದು ಪುನಃ ಭಾರತೀಯ ಜನತಾ ಪಾರ್ಟಿಯ ಮುಖ್ಯಮಂತ್ರಿ ಮಾಡುವಂತ ಕೆಲಸ ಎಲ್ಲ ಕಾರ್ಯಕರ್ತರ ಜೊತೆ ನಾವು ಮಾಡ್ತೀವಿ.
ಮಧು, ಬಿಜೆಪಿಯಲ್ಲಿ ಅಂತರ್ಯುದ್ಧಕ್ಕೆ ಇವತ್ತು ಫುಲ್ ಸ್ಟಾಪ್ ಬೀಳುತ್ತೆ, ನಾಳೆ ಫುಲ್ ಸ್ಟಾಪ್ ಬೀಳುತ್ತೆ. ಆ ಬೆಳವಣಿಗೆ ಗಮನಿಸ್ತಾ ಇದ್ರೆ ಕ್ಲೈಮ್ಯಾಕ್ಸ್ ಇನ್ನೇನು ಸಿಕ್ಕೇ ಬಿಡ್ತು ಅಂತ ನಾಯಕರು ಮಾತಾಡ್ಕೊಳ್ತಿದ್ರು. ಬಟ್ ವಕ್ಫ್ ವರದಿ ಬಗ್ಗೆ ಹೈಕಮಾಂಡ್ ಮೆಚ್ಚುಗೆ ವ್ಯಕ್ತಪಡಿಸಿ ಈಗ ಒಂದು ಭೇಟಿಗೂ ಅವಕಾಶ ಕೊಡ್ಲಿಲ್ಲ. ಹಾಗಾದ್ರೆ ಹೈಕಮಾಂಡ್ ನಾಯಕರು ರೆಬಲ್ಸ್ ಟೀಮ್ಗೆ ಏನ್ ಸಂದೇಶ ಕೊಟ್ಟಂಗಾಯ್ತು?
ಶರ್ಮಿತಾ, ಈಗಲೂ ಕೂಡ ಎರಡೂ ಬಣಗಳಲ್ಲೂ ಅದೇ ವಿಶ್ವಾಸ ಇದೆ. ಅಂದರೆ ನಾವು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗೇ ಹೋಗ್ತೀವಿ, ವರಿಷ್ಠರು ನಮಗೆ ಸಿಹಿ ಸುದ್ದಿಯನ್ನು ಕೊಡ್ತಾರೆ ಅಂತ ಎರಡೂ ಬಣದ ಪ್ರಮುಖರು ಮಾತನಾಡ್ತಾ ಇದ್ದಾರೆ. ಸಿದ್ದೇಶ್ವರ್ ನೆನ್ನೆ ಅದೇ ಹೇಳಿಕೆಯನ್ನು ಕೊಟ್ಟರು, ವಿಜಯೇಂದ್ರ 2-3 ದಿವಸದಿಂದ ಅದನ್ನೇ ಹೇಳ್ತಾ ಇದ್ದಾರೆ, ಇನ್ನೊಂದು ಎಂಟತ್ತು ದಿನದಲ್ಲಿ ಎಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ ಎಲ್ಲ ಗೊಂದಲಗಳು ಅಂತ. ಸೊ ಎರಡೂ ಬಣದಲ್ಲೂ ವಿಶ್ವಾಸ ಇದೆ. ಆದರೆ ಹೈಕಮಾಂಡ್ನ ಒಂದು ನಡೆ ಏನು ಅನ್ನುವಂಥದ್ದು ತುಂಬ ಕುತೂಹಲ. ಯಾಕೆ ಕುತೂಹಲ ಇದೆ ಅಂತಂದರೆ, ಈಗಾಗಲೇ ಈ ಹಿಂದೆ ಮಾಡಿದಂಥ ಪ್ರಯೋಗಗಳು ಏನೆಲ್ಲ ಕೈ ಸುಟ್ಕೊಳ್ಳುವಂಥ ಪರಿಸ್ಥಿತಿಯನ್ನು ತಂತು ಮತ್ತು ಅದರಿಂದ ಕಾಂಗ್ರೆಸ್ಗಾದ ಅನುಕೂಲಗಳೇನು ಕಳೆದ ಒಂದೂವರೆ ದಶಕದಲ್ಲಿ ಅನ್ನುವಂಥದ್ದು ನೋಡಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ BJP Narendra Modi ಅವರ ನಾಯಕತ್ವದಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿ ಇದ್ದರೂ ಕೂಡ ಬರೀ ನರೇಂದ್ರ ಮೋದಿ ಅವರ ವರ್ಚಸ್ಸನ್ನು ಅವಲಂಬನೆ ಮಾಡಿಟ್ಕೊಂಡು ಅಥವಾ ಬರೀ ಸಂಘಟನೆ ಲೆಕ್ಕಾಚಾರದಲ್ಲೇ ಜಾತಿಯನ್ನು ಪಕ್ಕಕ್ಕಿಟ್ಟು ನಾವಿಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ದಕ್ಷಿಣ ಭಾರತದ ದಿಡ್ಡಿ ಬಾಗಿಲು ಈಗಾಗಲೇ ಸಿಕ್ಕಿರುವಂಥ ಅವಕಾಶ ಇಷ್ಟೆಲ್ಲ ಚಿಂದಿ ಚಿತ್ರಾನ್ನ ಆಗಿದೆ, ಈಗಾಗಲೂ ಕೂಡ ಸೆಕ್ಯೂರ್ ಮಾಡ್ಕೊಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಆ ಕಾರಣಕ್ಕೆ ಆತಂಕದಲ್ಲಿ ಇಷ್ಟೆಲ್ಲ ಗೊಂದಲಗಳಲ್ಲಿದ್ದಾರೆ. ಸೊ ಈಗ ಪ್ರಮುಖವಾಗಿ ಟೇಬಲ್ ಆಗಿರುವಂತಹ ಒಂದು ಇಶ್ಯೂ ಕೂಡ ಅದೇ. ಈಗ ಓಕೆ, ನಿಮ್ಮೆಲ್ಲ ಬೇಡಿಕೆಗಳನ್ನು ನಾವು ಮನ್ನಣೆಯನ್ನು ಕೊಟ್ಟು, ನಿಮ್ಮೆಲ್ಲ ಬೇಡಿಕೆಗಳಿಗೆ ಆದ್ಯತೆಯನ್ನು ಕೊಟ್ಟು, ನಿಮ್ಮ ಆಕ್ಷೇಪಗಳಿಗೆ ವೇದಿಕೆಯನ್ನು ಕೊಟ್ಟು, ಅಸಮಾಧಾನಗಳಿಗೆ ವೇದಿಕೆಯನ್ನು ಕೊಟ್ಟು, ಓಕೆ ವಿಜಯೇಂದ್ರ ಅವರನ್ನು ಕೆಳಗಿಳಿಸ್ತೀವಿ. ಕಳೆದ ವಿಧಾನಸಭೆಯಲ್ಲಾದಂಥ ಪರಿಣಾಮಗಳು, ದುಷ್ಪರಿಣಾಮಗಳು ಮತ್ತೆ ರಿಪೀಟ್ ಆಗಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಲಿಂಗಾಯತ ಮತ ಬ್ಯಾಂಕನ್ನು ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅನ್ನೋ ಒಂದು ಮೂಲ ಪ್ರಶ್ನೆಯನ್ನು ಇಲ್ಲಿ ಇಟ್ಟಿದ್ದಾರೆ ಅಂತ ಯತ್ನಾಳ್ ಟೀಮ್ ಅಥವಾ ಯತ್ನಾಳ್ ಬಣದ ಎಲ್ಲ ನಾಯಕರುಗಳಿಗೂ ಕೂಡ ಯಾರ್ಯಾರು ಯಾರನ್ನು ಭೇಟಿ ಮಾಡಬೇಕು ಅಂತ ನಿರೀಕ್ಷೆಯಲ್ಲಿದ್ದಾರೆ ಅವರೆಲ್ಲರಿಗೂ ಕೂಡ ಪಾಸ್ ಆಗಿರುವಂಥ ಮೆಸೇಜ್ ಇದೆ. ಈ ಕಾರಣಕ್ಕೆ ಈಗ ಇವರು ಯಾವ ಅದೇ ಕಾರಣ ಯಾವ ಲಿಂಗಾಯತ ಮತ ಬ್ಯಾಂಕ್ ಅನ್ನೋ ಒಂದು ವಿಚಾರದಲ್ಲಿ ಸುತ್ತ ಅದರ ಸುತ್ತವೇ ಗಿರಿಕಿಯನ್ನು ಹೊಡಿತಾ ಇದೆ ಆ BJPಯ ಒಂದು ರಾಜ್ಯ ರಾಜಕಾರಣ. ಈ ಒಂದು ಲಿಂಗಾಯತ ಕಾರ್ಡ್ ಮೂಲಕವೇ ಕೌಂಟ್ರ್ ಕೊಡಬೇಕು ಅನ್ನೋ ಒಂದು ಲೆಕ್ಕಾಚಾರವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಈ ರೆಬೆಲ್ಸ್ ಟೀಮ್ ಧೋರಣೆ ಬಗ್ಗೆ ಮಾತಾಡಿದಾರೆ ಮಧು. ಈಗ ಮೊನ್ನೆ ತಾನೇ ಮಾತಾಡುವಾಗ ಇದೇ ಯತ್ನಾಳ್ ಹೇಳ್ತಾರೆ, ಅಂದ್ರೆ ಹೈಕಮಾಂಡ್ ಮುಂದೆ ಒಂದು ಡಿಮ್ಯಾಂಡ್ ಅನ್ನ ಇಡುವಂತ ಸಂದರ್ಭದಲ್ಲಿ ಯಡಿಯೂರಪ್ಪ ನಾಯಕತ್ವ ಇರಲಿ, ಆದ್ರೆ ವಿಜಯೇಂದ್ರ ಬೇಡ. ಯಾಕಂದ್ರೆ ಯಡಿಯೂರಪ್ಪ ಇಲ್ಲಿ ಪರಮೋಚ್ಚ ನಾಯಕ ಅನ್ನೋದು ಗೊತ್ತಿದೆ, ಪಕ್ಷ ಕಟ್ಟದವರು ಅಂತ ಗೊತ್ತಿದೆ, ಲಿಂಗಾಯತ ಸಮುದಾಯದ ಪ್ರಬಲ ನಾಯಕ, ಆ ಪಾಯಿಂಟ್ ಅನ್ನೇ ಇಟ್ಟಿದ್ರು. ಬಟ್ ಈಗ ಲಿಂಗಾಯತ ಸಮುದಾಯದ ಏಕೈಕ ನಾಯಕ ಯಡಿಯೂರಪ್ಪ ಮಾತ್ರ ಅಲ್ಲ ಬಿಜೆಪಿಯಲ್ಲಿ ಅಂತಾನೂ ಅವರೇ ಹೇಳ್ತಾ ಇದ್ದಾರೆ.
ಹೌದು, ಯಾಕಂದ್ರೆ ಈಗ ನೋಡಿ, ಯಡಿಯೂರಪ್ಪ ಅವ್ರನ್ನ ಯಾಕೆ ಮನ್ನಣೆ ಕೊಡ್ತಾರೆ?
ಈ ಧೋರಣೆ ಬಗ್ಗೆ.
ಎಕ್ಸಿಟೆಡ್ ಲೀಡರ್ ಅವರಿಗೆ ತಲೆ ಬಿಸಿಲ್ಲ ಇದ್ದಾಗ ಏನೆಲ್ಲ ರಾಜಕೀಯ ಕಿರುಕುಳಗಳದು ಅನ್ನುವಂಥದ್ದು ನೋಡಿರುವಂಥದ್ದು. ಅದಾದಮೇಲೆ ಈಗ ವಿಜೇಂದ್ರ ಅವರು ಬಂದಂಥ ಸಂದರ್ಭದಲ್ಲಿ ಮತ್ತೆ ಒಂದು 2-3 ದಶಕ ಇಂಥದ್ದೇ ಒಂದು ಯಡಿಯೂರಪ್ಪನವರ ಕಪಿಮುಷ್ಟಿಯಲ್ಲಿದ್ದ ರೀತಿಯೇ BJP ಮತ್ತೆ ವಿಜೇಂದ್ರ ಅವರ ಕೈಗೆ ಹೋದಂಥ ಪಕ್ಷದಲ್ಲಿ ಕಷ್ಟ ಆಗುತ್ತೆ ಅಳುದುಳಿದ ಹಿರಿಯ ನಾಯಕರುಗಳಿಗೆ, ಸಮಕಾಲೀನ ನಾಯಕರುಗಳಿಗೆ, ಭವಿಷ್ಯದ ನಾಯಕರುಗಳೇ ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲರ ಬಹಿರಂಗ ಅಥವಾ ಅಂತರಂಗದ ಕೂಗು ಇದೇ ಆಗಿದೆ, ವಿಜೇಂದ್ರ ಅವರನ್ನ ಕೆಳಗಿಳಿಸಬೇಕು ಅಂತ. ಆದರೆ ವಿಜೇಂದ್ರ ಅವರಿಗೆ ಸದ್ಯದ ಗ್ರೌಂಡ್ ರಿಪೋರ್ಟಲ್ಲಿ ಈಗಾಗಲೇ ಅವರು ಏನು ಹೈಕಮಾಂಡ್ಗೆ ಏನು ಕೊಟ್ಟಿದ್ದಾರೆ ವರದಿಯನ್ನು, ಅದರ ಮೂಲಕ ಆ ಸಂಘಟನೆಯಲ್ಲಿ ಯಾವ ರೀತಿ ತೊಡಗಿಸ್ಕೊಂಡಿದ್ದೀನಿ ಮತ್ತು ಜಿಲ್ಲಾಧ್ಯಕ್ಷರುಗಳ ನೇಮಕಾತಿಯಲ್ಲಿ ನನ್ನ ಹಸ್ತಕ್ಷೇಪ ಇಲ್ಲ ಅನ್ನುವಂಥದ್ದನ್ನು ಯಾವ ರೀತಿ ಮನವರಿಕೆ ಮಾಡಿಕೊಡ್ಬೇಕು ಮತ್ತು ಡೇ ಒನ್ನಿಂದ ನಾಯಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಿದ್ರು ಕೂಡ ಹಾದಿ ಬೀದಿಯಲ್ಲಿ ಹೇಗೆಲ್ಲ ಪಕ್ಷದ ಮಾನವನ್ನು ಹರಾಜಾಗ್ತಾ ಇದ್ದಾರೆ ಎಲ್ಲ ವರದಿಯನ್ನು ಅವರು ಕೂಡ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಮತ್ತು ಈಗಾಗಲೇ ನಾನು ಹೇಳಿದಂತೆ ಆ ಒಂದು ಪ್ರಶ್ನೆಯನ್ನು ಏನೆತ್ತಿದೆ ಹೈಕಮಾಂಡು, ಲಿಂಗಾಯತ ನಾಯಕತ್ವ ಅಂತ ನೀವು ಹೇಳಿದಂತೆ ಲಿಂಗಾಯತ ನಾಯಕತ್ವಕ್ಕೆ ನಾವೆಲ್ಲರೂ ಇದೀವಿ ಅನ್ನುವಂಥ ಮೆಸೇಜನ್ನು ಕೊಡಲಿಕ್ಕೆ ಫೆಬ್ರವರಿ 10 ಆಯ್ಕೆ ಮಾಡ್ಕೊಂಡಿರುವಂಥದ್ದು. 9ನೇ ತಾರೀಕು ಮತ್ತೆ ಹೋಗ್ತಾರೆ. ಯಾಕಂದ್ರೆ ಈಗಾಗಲೇ ದೆಹಲಿ ಚುನಾವಣೆ ಇತ್ತು, ಬಜೆಟ್ ಅಧಿವೇಶನ ಇತ್ತು, ಹಲವಾರು ಪ್ರೀ ಆಕ್ಯುಪೈಡ್ ಏನು ಸ್ಕೆಡ್ಯೂಲ್ ಇದ್ದಿದ್ದರಿಂದ ಯಾರು ಕೂಡ ಬಹುತೇಕ ನಾಯಕರುಗಳು ಸಿಕ್ಕಿಲ್ಲ, ಅದು ಒಂದು ಕಾರಣ. ಮತ್ತು ಪದೇ ಪದೇ ಸಿಗ್ತಾ ಹೋದರೆ ಈ ಹೈಕಮಾಂಡ್ ಒಂದು ಸೂಚನೆಯಲ್ಲೇ ಇದೆಲ್ಲವೂ ಕೂಡ ನಡೀತಾ ಇದೆ ಅನ್ನುವಂಥದ್ದು ಮತ್ತಷ್ಟು ಜಗಜ್ಜಾಹೀರಾಗುತ್ತೆ ಅನ್ನೋ ಕಾರಣಕ್ಕೆ ಅಂಥದ್ದೊಂದು ಅವಕಾಶವನ್ನು ಕೊಟ್ಟಿಲ್ಲ. ಸೊ ಈಗ ಆ ಒಂದು ಪ್ರಶ್ನೆ ಏನಿದೆ ಲಿಂಗಾಯತ ನಾಯಕತ್ವ ಅನ್ನೋ ಪ್ರಶ್ನೆಗೆ ಫೆಬ್ರವರಿ 10ನೇ ತಾರೀಕು ಅಧಿಕೃತ ಸರ್ಕಾರಿ ನಿವಾಸ ಏನಿದೆ ಸೋಮಣ್ಣ ಅವ್ರದ್ದು ಗೃಹ ಪ್ರವೇಶ ಇದೆ. ಸೊ ಆ ಒಂದು ನೆಪದಲ್ಲಿ ಎಲ್ಲ ಲಿಂಗಾಯತ ನಾಯಕರುಗಳು ವಿಜಯೇಂದ್ರ ಅವರನ್ನ ಹೊರತುಪಡಿಸಿ, ರಾಘವೇಂದ್ರ ಅವರನ್ನ ಹೊರತುಪಡಿಸಿ, ಸಂಸದರು, ರಾಜ್ಯ ನಾಯಕರುಗಳು, ಕೆಲವು ಮಾಜಿ ಶಾಸಕರುಗಳು, ಹಾಲಿ ಶಾಸಕರು ಎಲ್ಲರೂ ಕೂಡ ಸಭೆಯನ್ನು ಮಾಡಿ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ ಅನ್ನುವಂಥದ್ದು ಮತ್ತೊಂದು ವಿಶೇಷ. ಯಾವ ಬೊಮ್ಮಾಯಿ ಅವರು ಯಡಿಯೂರಪ್ಪನವರ ಆಶೀರ್ವಾದದಿಂದ ಮುಖ್ಯಮಂತ್ರಿ ಆದರು, ಯಾವ ಅಶೋಕ್ ಅವರು ಯಾರ ಆಶೀರ್ವಾದದಿಂದ ಪ್ರತಿಪಕ್ಷ ನಾಯಕರಾದರು, ಈ ಎಲ್ಲ ತಟಸ್ಥ ಬಣದ ನಾಯಕರು ಕೂಡ ಈಗ ವಿಜಯೇಂದ್ರ ವಿರುದ್ಧ ನಿಂತಿರುವಂಥದ್ದೇನಿದೆ, ವಿಜಯೇಂದ್ರ ಒಬ್ಬರೇ ಒಂದು ತಕ್ಕಡಿಯಲ್ಲಿದ್ದಾರೆ ಮತ್ತು ಎಲ್ಲ ನಾಯಕರುಗಳು ಕೂಡ ಅಸಮಾಧಾನಿತರು, ಅತೃಪ್ತರು ಮತ್ತು ತಟಸ್ಥರು ಮತ್ತು ಎಲ್ಲ BJPಯ ಮತ್ತೊಂದು ಸಂಪೂರ್ಣ ಬಣ ಮತ್ತೊಂದು ಕಡೆ ಇದೆ ಅನ್ನುವಂಥದ್ದು ಕಾಣಿಸ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಎಲ್ಲ ಲಿಂಗಾಯತ ನಾಯಕರ ಸಭೆಯನ್ನು ಮಾಡಿ ಬೊಮ್ಮಾಯಿಯವರು ಆಲ್ರೆಡಿ ಫೇಲ್ಡ್ ಆಗಿದ್ದಾರೆ. ಬೊಮ್ಮಾಯಿಯವ್ರಿಗೆ ಯಾಕೆ ಸಿಟ್ಟಿದೆಯೋ ಗೊತ್ತಿಲ್ಲ ವಿಜಯೇಂದ್ರ ಅವರ ವಿರುದ್ಧ. ಯಾಕಂದರೆ ಕಳೆದ ಸಲ ಅವರ ನೇತೃತ್ವದಲ್ಲಿ ಪಕ್ಷ ಕೆಳಗೆ ಬಿತ್ತು, ಆದರೆ ಆ ಒಂದು ಕೆಳಗೆ ಬೀಳುವಂಥ ಪ್ರಕ್ರಿಯೆಯಲ್ಲಿ ಯಡಿಯೂರಪ್ಪ ಮತ್ತು ಪುತ್ರನ ಪಾತ್ರ ಇದೆ ಅನ್ನುವಂಥದ್ದು ಅವರಿಗೆ ಒಂದು ಅಸಮಾಧಾನ ಇದ್ದಿದ್ರು ಇರ್ಬೋದು. ಯಾಕಂದರೆ ಇವರು ನ್ಯೂಟ್ರಲ್ ಆದರೂ ಕೆಲವೊಂದು ಕಡೆ ಅವರ ಕ್ಯಾಂಡಿಡೇಟ್ ಕಡೆ ಉಲ್ಟಾ ಹೊಡೆದ್ರು, ಪಾರ್ಟಿಯ ಕ್ಯಾಂಡಿಡೇಟ್ಗಳ ವಿರುದ್ಧ ಬಂಡೆದ್ದು ಹೋಗಿ ನಿಂತರು. ಸೊ ಇದೆಲ್ಲ ಕಾರಣಕ್ಕೆ ನಾನು ಸೋಲ್ತಿದ್ನೇನೋ, ಆದರೆ ಇಷ್ಟೊಂದು ಹೀನಾಯ ಸೋಲಾಗ್ತಿರ್ಲಿಲ್ಲ ಅನ್ನುವಂಥ ಒಂದು ಇಗೋ ಇದ್ರೂ ಇರ್ಬೋದು. ಸೊ ಆ ಕಾರಣಕ್ಕೆ ಬೊಮ್ಮಾಯಿಯವ್ರಿಗೆ ಅಸಮಾಧಾನ ಇದೆ, ಯತ್ನಾಳ್ ಅವರಿಗೆ ಸಮುದಾಯ ಮಂತ್ರಿಗಿರಿ ಕೊಡಲಿಲ್ಲ ಅನ್ನೋ ಅಸಮಾಧಾನ ಇದೆ. ಉಳಿದೆಲ್ಲ ನಾಯಕರುಗಳು ಕೂಡ ಅವರವರದ್ದೇ ಆದ ದಾಟಿಯಲ್ಲಿ ಅವರವರದ್ದೇ ಆದ ಆಯಾಮದಲ್ಲಿ ಅಸಮಾಧಾನಗಳಿರೋದ್ರಿಂದ ಎಲ್ಲರೂ ಕೂಡ ಸೇರಿಸ್ಕೊಂಡು ಯಡಿಯೂರಪ್ಪನವರ ಅಧ್ಯಾಯ ಮುಗಿದಿದೆ, ವಿಜಯೇಂದ್ರ ಅವರ ಅಧ್ಯಾಯ ಸರಿಯಾಗಿಲ್ಲ, ಸರಿಯಾಗಿ ಶುರುವಾಗಿಲ್ಲ ಮತ್ತು ಅವರು ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘಟನೆ ಮಾಡುವಂಥವರಲ್ಲ ಅನ್ನೋ ಕಾರಣಕ್ಕೆ ಆ ಒಂದು ಆರೋಪಗಳನ್ನು ದೊಡ್ಡ ಮಟ್ಟದಲ್ಲಿ ಎಬ್ಬಿಸಿ ಈ ಸಲ ಒಂದು ತಾರ್ಕಿಕ ಅಂತ್ಯವನ್ನು ಕೊಡಬೇಕು ಅಂತ ಕಾಯ್ತಾ ಇದ್ದಾರೆ.
ಓಕೆ
ಆದರೆ ಹೈಕಮಾಂಡ್ ಬಹುತೇಕ, ಯಾಕಂದರೆ ಈಗಾಗಲೇ ಪ್ರಯೋಗ ವಿಫಲ ಆಗಿರೋದ್ರಿಂದ ಈ ಮುಂದಿನ ದಿನಗಳಲ್ಲೂ ಕೂಡ ಅಂಥದ್ದೊಂದು ಬೋಲ್ಡ್ ಸ್ಟೆಪ್ಪನ್ನು ತೆಗೆದುಕೊಳ್ಳುತ್ತೆ ಅಂತ ಹೇಳಲಿಕ್ಕೆ ಡೌಟ್ ಇದೆ ಶರ್ಮಿತಾ.
ಪಟೇಲ್, ಇಲ್ಲಿ ಯಡಿಯೂರಪ್ಪನವರ ಸೈಲೆಂಟ್ ಗೇಮ್, ಮಗನ ವಿರುದ್ಧ ಇಷ್ಟೆಲ್ಲ ಪಿತೂರಿಗಳು ಆಗ್ತಾ ಇದ್ರು, ರಾಜಕೀಯ ತಂತ್ರಗಳು ನಡೀತಾ ಇದ್ರು ಕೂಡ ಸೈಲೆಂಟ್ ಆಗಿ ಹೈಕಮಾಂಡ್ಗೆ ಏನ್ ವಿಷಯ ಮುಟ್ಟಿಸ್ಬೇಕು, ಅಲ್ಲಿಂದ ಏನ್ ಸಂದೇಶವನ್ನ ರೆಬಲ್ಸ್ ಟೀಮ್ಗೆ ರವಾನೆ ಮಾಡಬೇಕು, ಅದನ್ನ ಯಡಿಯೂರಪ್ಪ ಮಾಡುವಲ್ಲಿ ಸಕ್ಸಸ್ ಆಗಿದಾರ ಒಂದು ಪ್ರಶ್ನೆ. ಮತ್ತೊಂದ್ ಕಡೆ ಮಧು ಹೇಳ್ದಂಗೆ ಇಷ್ಟು ದಿನ ತಟಸ್ಥ ಬಣದಲ್ಲಿ ಬಸವರಾಜ ಬೊಮ್ಮಾಯಿ ಗುರುತಿಸ್ಕೊಂಡಿದ್ರು, ಈಗ ವಿಜಯೇಂದ್ರ ವಿರುದ್ಧ ತಾನಿದ್ದೀನಿ ಅಂತ ಬಹಿರಂಗವಾಗಿ ಅವರು ತೋರಿಸ್ಕೊಳ್ತಾ ಇದಾರ?
ಅಫ್ಕೋರ್ಸ್ ನಿಮಗೆ ಆ್ಯಕ್ಚುಲಿ ಭೇಟಿಯಾಗಿಲ್ಲ ಅಂತೇಳಿ ಅಮಿತ್ ಶಾ ಅವ್ರನ್ನ ಅರವಿಂದ್ ಲಿಂಬಾವಳಿ ಭೇಟಿಯಾಗಿದ್ದಾರೆ, ಮತ್ತು ಕುಮಾರ್ ಬಂಗಾರಪ್ಪನವರು PL Santosh ಭೇಟಿಯಾಗಿದ್ದಾರೆ.
ಓಕೆ.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಟೈಮ್ ಕೊಟ್ಟಿಲ್ಲ. ಅದರ್ವೈಸು ಫೆಬ್ರವರಿ 10ರ ನಂತರ ಬನ್ನಿ ಅಂತ ಅವರಿಗೇನು ಸೂಚನೆಯನ್ನು ಕೊಟ್ಟಿದ್ದಾರೆ. ಸದ್ಯ ಮೂಮೆಂಟ್ ನೋಡಿದರೆ ಎಲ್ಲೊಂದು ಕಡೆ ವಿಜಯೇಂದ್ರ ಪರವಾಗಿ ಹೈಕಮಾಂಡ್ ಇದ್ದಂಗಿದೆ. ಈ ಒಂದು ವೇಳೆ ವಿಜಯೇಂದ್ರ ಅವ್ರನ್ನ ಇವರು ಡಿಸಿಡೆಂಟ್ಸ್ ಹೇಳಿದ್ರು ಅಂತ ಚೇಂಜ್ ಮಾಡಿದ್ರೆ ಬೇರೆ ಸ್ಟೇಟ್ಗಳಲ್ಲಿ ಕೂಡ BJPಗೆ ಇದು ದೊಡ್ಡ ತಲೆನೋವಾಗಿ ಪರಿಣಮಿಸ್ತದೆ. ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಕೂಡ ಕರ್ನಾಟಕದಲ್ಲಿ ಮಾಡಿದಂತೆ ಮಾಡಿ ಅಂತ ಹೇಳ್ತಾರೆ. ಮತ್ತು ಡಿಸಿಡೆಂಟ್ಸ್ ಸಂಖ್ಯೆ ಜಾಸ್ತಿ ಆಗುತ್ತಾ ಹೋಗುತ್ತೆ. ಆಗ ಒಂದು ವೇಳೆ ವಿಜಯೇಂದ್ರ ಚೇಂಜ್ ಮಾಡಿದ್ರೆ ಪರ್ಯಾಯ ಯಾರೋ ಲಿಂಗಾಯತ ಲೀಡ್ರು ಅಂತೇಳಿ ಅವರಿಗೆ ಮೇಜರಾಗಿ ಯಾವುದೇ ಪಕ್ಷಗಳಿಗೆ ಬೇಕಾಗಿರ್ತಕ್ಕಂಥವ್ರು ಕ್ಯಾಸ್ಟ್ ಜೊತೆಗೆ ವೆಚ್ಚ, ಚುನಾವಣಾ ವೆಚ್ಚ ಮತ್ತು ಪಕ್ಷ ನಡೆಸುವಂತಕ್ಕಂಥ ವೆಚ್ಚ, ಕಾರ್ಯಕ್ರಮ ವೆಚ್ಚವನ್ನು ನಿರ್ವಹಣೆ ಮಾಡೋರು. ಅದರಲ್ಲಿ ವಿಜೇಂದ್ರ ಅವರು ವೆಚ್ಚ ನಿರ್ವಹಣೆ ಮಾಡಲಿಕ್ಕೆ ಅವರಿಗೆ ಎಲ್ಲ ಅವಕಾಶಗಳಿರ್ತಕ್ಕಂಥ ಮತ್ತು ಅವರು ಒಳ್ಳೆ ಹಣಕಾಸು ಅಂತಾರೆ. ಹಾಗಾಗಿ ಅನಿವಾರ್ಯವಾಗಿ ಈಗ ಸದ್ಯಕ್ಕೆ ಯಾರು ವಿಜೇಂದ್ರ ಚೇಂಜ್ ಮಾಡಿದ ತಕ್ಷಣ ಯಾರು ಯಡಿಯೂರಪ್ಪ ಮೌನ, ಎಲ್ಲೊಂದು ಕಡೆ ಅದು ಹೈಕಮಾಂಡ್ ಮೇಲೆ ಸಿಟ್ಟು ಅನ್ನೋ ಒಂದು ಮೆಸೇಜ್ ಕೂಡ ಇರ್ತಕ್ಕಂಥ. ಸದ್ಯ ಇದೀಗ ಹೈಕಮಾಂಡ್ ಕೂಡ ಒಪಿನಿಯನ್ ತಗೊಳ್ತಿರ್ತಕ್ಕಂಥದ್ದು. ಈಗ ಬಸವರಾಜ ಬೊಮ್ಮಾಯಿ ಮತ್ತು ಆರ್ ಅಶೋಕ್ ಅವರು ಒಪಿನಿಯನ್ ತೆಗೆದುಕೊಳ್ಳಿದೆ. ಅಶೋಕ್ ರವರು ಇವತ್ತು ಅಥವಾ ನಾಳೆ ದೆಹಲಿಗೆ ಹೋಗ್ತಾ ಇದ್ದಾರೆ. ದೆಹಲಿಗೆ ಹೋಗಿ ಇಲ್ಲಿ ವಾಸ್ತವ ಪರಿಸ್ಥಿತಿ ಏನು ಅಂತೇಳಿ ವಿವರಣೆಯನ್ನು ಕೊಡಲಿದ್ದಾರೆ. ಮೊನ್ನೆ ಆ ಸಂಘ ಪರಿವಾರದ ಮುಖಂಡರು ಕರೆದಂಥ ಸಂದರ್ಭದಲ್ಲೂ ಕೂಡ ವಿಜಯೇಂದ್ರ ಅವರನ್ನು ಮಾಡಿದ ಡೇ ಒನ್ನಿಂದಲೂ ಕೂಡ ಡಿಸಿಡೆಂಟ್ಸ್ಗಳು ಹುಟ್ಟಾಗ್ತಾನೆ ಇದ್ದಾರೆ. ಇದು ಬಗೆಹರಿಯಲ್ಲ, ನೀವು ಯಾರೋ ಹೊಸಬರು ಮಾಡಿ ಅವ್ರನ್ನೇನಾದರೂ ಮಾಡಿ ಆಲ್ಟರ್ನೇಟ್ ಏನಾದರೂ ಮಾಡಿ ಅಂತ ಅವರ ಅಭಿಪ್ರಾಯನ ಕೊಟ್ಟಿದ್ದಾರೆ. ಇದೇ ಮೊದಲ ಬಾರಿಗೆ ಅವರು ತಟಸ್ಥವಾಗಿದ್ದರು. ತಟಸ್ಥ ಮೀನ್ ಅವರು ಪರೋಕ್ಷವಾಗಿ ಯತ್ನಾಳ್ ಪರವಾಗಿ ಇದ್ದರು, ಯತ್ನಾಳ್ ಬಣದ ಪರವಾಗಿದ್ದರು. ಈಗ ಓಪನ್ ಆಗಿ RSSನ ಬಳಿ ವಿಜೇಂದ್ರ ಅವರು ಚೇಂಜ್ ಮಾಡಿದರೆ ಒಳ್ಳೆಯದು ಅಂತ ಅವರ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಸದ್ಯ ಇದು ಕೇಂದ್ರ BJPಗೂ ಕೂಡ ದೊಡ್ಡ ತಲೆನೋವಾಗಿರ್ತಕ್ಕಂಥದ್ದು. ಕರ್ನಾಟಕದ ಯಾವುದೇ ಪೊಲಿಟಿಕಲ್ ಅಫೇರ್ಸ್ ಬಗ್ಗೆ ಅವರು ಏನು ತಲೆ ಕೆಡಿಸ್ಕೊಳ್ತಿಲ್ಲ. ಇಲ್ಲಿ ವಿಜೇಂದ್ರ ಅವರ ಬದಲಾವಣೆ ಮಾಡ್ದಲೆ ವಿಜೇಂದ್ರ ಅವರ ಕಂಟ್ರೋಲಿಗೆ ಒಂದಷ್ಟು ಟೀಮ್ ಮಾಡಲಿಕ್ಕೆ ಪ್ಲ್ಯಾನ್ ಆಗಿದೆ ಅಂತ ಹೇಳಲಾಗ್ತಿದೆ. ಅಲ್ಲಿ ಪ್ರತಾಪ್ ಸಿಂಹ ಅಂಥವ್ರನ್ನ ಏನು ಪ್ರಧಾನ ಕಾರ್ಯದರ್ಶಿ ಮಾಡುವಂಥದ್ದು ಮತ್ತು ಅರವಿಂದ್ ಲಿಂಬಾವಳಿ ಅಂತರಿಗೆ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಮಾಡುವಂಥದ್ದು, ಯತ್ನಾಳ್ರವರಿಗೆ ಮತ್ತು ಅಶ್ವಥ್ ನಾರಾಯಣರವರು ಕೂಡ ಇಲ್ಲಿ ಒಂದಷ್ಟು ಪೋಸ್ಟ್ಗಳನ್ನು ಕೊಡುವಂಥದ್ದು ಅಥವಾ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಮಾಡುವಂಥದ್ದು, ಯತ್ನಾಳ್ರವ್ರಿಗೆ ಇನ್ ಫ್ಯೂಚರು ಅವ್ರನ್ನ ಅಪೋಸಿಷನ್ ಲೀಡ್ರ್ ಮಾಡುವಂಥದ್ದು, ಈ ಥರದೆಲ್ಲ ಒಂದಷ್ಟು ಚರ್ಚೆಗಳು ನಡೀತಿರ್ತಕ್ಕಂಥದ್ದು. ಒಂದು ವೇಳೆ ಈ ಚರ್ಚೆಗಳ ನಡುವೆ ವಿಜೇಂದ್ರ ಅವ್ರನ್ನ ಅಧ್ಯಕ್ಷರು ಮಾಡ್ದಂಗೆ ಆಗಬೇಕು, ಅವರಿಗೆ ಲಗಾಮು ಆಗ್ತಂಗೆ ಆಗ್ಬೇಕನ್ನೋ ಕಾರಣಕ್ಕಾಗಿ ಯಾರೆಲ್ಲ ವಿಜೇಂದ್ರ ವಿರೋಧಿ ಗುಂಪಿದೆ ಆ ವಿರೋಧಿ ಗುಂಪಿನ ಅರ್ಧದಷ್ಟು ಜನರನ್ನ ಸಂಘಟನೆಗೆ ಹಾಕೋದ್ರಿಂದ ವಿಜೇಂದ್ರಗೂ ಧರ್ಮ ಸಂಕಟ ಆಗುತ್ತೆ. ಯಾವುದೇ ಡಿಸಿಷನ್ ಏಕಪಕ್ಷೀಯವಾಗಿ ತೆಗೆದುಕೊಳ್ಳಿಕ್ಕಾಗಲ್ಲ, ಆಮೇಲೆ ಕಂಟ್ರೋಲ್ ಇರುತ್ತೆ, ಅಧ್ಯಕ್ಷರು ಹೇಳ್ದಂತೆ ಆಗಲ್ಲ. ಈ ಥರ ಒಂದು ಸ್ಟ್ರಾಟಜಿ ನಡೀತಿರ್ತಕ್ಕಂಥದ್ದು. ಸದ್ಯ ವಿಜೇಂದ್ರ ಅವರು ಸದ್ಯ ಮೇಲ್ಗೈ ಇರ್ತಕ್ಕಂಥ ಹೈಕಮಾಂಡ್ ಕೂಡ ಇವರ ಬದಲಾವಣೆ ಮಾಡಲಿಕ್ಕೆ ತಯಾರಿಲ್ಲ. ಒಂದು ವೇಳೆ ಬದಲಾವಣೆ ಮಾಡಿದರೆ ಮತ್ತೆ ವಿಜೇಂದ್ರದೇ ಇನ್ನೊಂದು ಗುಂಪು ಕ್ರಿಯೇಟ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಮತ್ತು ವಿಜೇಂದ್ರ ಅವರು ಶೆಲ್ಟರ್ ಕೊಡಬೇಕಲ್ವಾ, ಯಾವ ರೀತಿ ಶೆಲ್ಟರ್ ಕೊಡುವಂಥದ್ದು? ಸರಿ, ನೀವು ಹೇಳಿದರೆ ಯಡಿಯೂರಪ್ಪನವರು ಬೇಸರ ಆಗಿದೆ, ಯಡಿಯೂರಪ್ಪನವರು ಸೈಲೆಂಟ್ ಗೇಮ್ ಮಾಡ್ತಿದ್ದಾರೆ ಅಂತೇಳಿ. ನಿಮಗೆ ಯಡಿಯೂರಪ್ಪನವರು ಪಾರ್ಟಿ ಕಟ್ಟಿದ್ದಾರೆ, ಯಡಿಯೂರಪ್ಪ ಒಬ್ಬರಿಂದ ಪಾರ್ಟಿ ಕಟ್ಟಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೈ ಜೋಡಿಸಿದ್ದಾರೆ. ಆದರೆ ಅದರಲ್ಲಿ ಪ್ರಮುಖ ಪಾತ್ರ ಲೀಡರ್ಶಿಪ್ ಇದ್ದಿದ್ದು ಯಡಿಯೂರಪ್ಪನವರು. ಅದರ ನಂತರ ಅನಂತ್ ಕುಮಾರ್, ಯಡಿಯೂರಪ್ಪಗಿಂತಲೂ ಚೆನ್ನಾಗಿ BB ಶಿವಪ್ಪನವರು ಪಾರ್ಟಿಯನ್ನು ಕಟ್ಟಿದ್ದಾರೆ. BB ಶಿವಪ್ಪನವರು ಎಲ್ಲೋದ್ರು, ಅವರು ಯಾವ ರೀತಿ ಎಳೆದೋದ್ರು ಅನ್ನೋದು ಅದು ಜಗತ್ತಿಗೆ ಗೊತ್ತಿರ್ತಕ್ಕಂಥದ್ದು ನಿಮಗೆ. ಆದರೆ ಅದೇ ಭಾರತೀಯ ಜನತಾ ಪಕ್ಷ ಯಡಿಯೂರಪ್ಪನವ್ರನ್ನ ಯಾವತ್ತೂ ಕೂಡ ಖಾಲಿಯಾಗಿ ಕೂತಿಲ್ಲ. ಅವ್ರನ್ನ 4 ಬಾರಿ CM ಆದರು, ಅಪೋಸಿಷನ್ ಲೀಡರ್ ಆದರು. ಸೋತ ಸಂದರ್ಭದಲ್ಲೂ ಕೂಡ ಇದೇ ಭಾರತೀಯ ಜನತಾ ಪಕ್ಷ ಅವ್ರನ್ನ MLC ಮಾಡ್ತು, ಅವ್ರನ್ನ ಸಂಸದೀಯ ಮಂಡಳಿಯ ಸದಸ್ಯನಾಗಿ ಮಾಡ್ತು, ಚುನಾವಣಾ ಸಮಿತಿ ಸದಸ್ಯನಾಗಿ ಮಾಡ್ತು, ಜೊತೆಗೆ ಅವರ ಪಾರ್ಟಿ ಪ್ರೆಸಿಡೆಂಟ್ ಮಾಡ್ತು, ಮತ್ತು ಅವರ ಮಗನ್ನೂ ಮಾಡ್ತು, ಮತ್ತು ಅವ್ರು ಹೇಳ್ದವರಿಗೆಲ್ಲ ಟಿಕೆಟ್ ಕೊಡ್ತು. ಹಾಗಾಗಿ ಭಾರತೀಯ ಜನತಾ ಪಕ್ಷದ ಪಾರ್ಟಿ ಕೊಡುಗೆ ಕೂಡ ಜಾಸ್ತಿ ಇದೆ. ಪಾರ್ಟಿಯಿಂದ ಯಡಿಯೂರಪ್ಪ ಆಗಿರೋದು, ಯಡಿಯೂರಪ್ಪಯಿಂದ ಪಾರ್ಟಿ ಅಲ್ಲ. ಹಾಗಾಗಿ ಇಲ್ಲಿ ಒಂದು ನಾಣ್ಯದ ಎರಡು ಮುಖ, ಅಂದರೆ ಯಡಿಯೂರಪ್ಪನ ಶ್ರಮ ಇದೆ ಮತ್ತು ಪಾರ್ಟಿದು ಕೂಡ ಅವರಿಗೆ ಕಾಂಟ್ರಿಬ್ಯೂಷನ್ ಜಾಸ್ತಿ ಕಾಂಟ್ರಿಬ್ಯೂಷನ್ ತೆಗೆದುಕೊಂಡಿರ್ತಕ್ಕಂಥವರೇ ಯಡಿಯೂರಪ್ಪನವರು. ಮತ್ತು ಅವರ ಮಗಂಗೆ ಇವರು ಶಿಕಾರಿಪುರ ಹೋದಾಗ ಶಿಕಾರಿಪುರ ಟಿಕೆಟ್ ಕೊಡಿಸಿದೆ, ಮತ್ತು ಅವ್ರನ್ನ 3-3 ಸರಿ 4-4 ಸರಿ MP ಮಾಡಿರುವಂಥದ್ದು, ಮತ್ತು ಅವ್ರ ಮಗ ವಿಜೇಂದ್ರ ಅವರಿಗೆ ಟಿಕೆಟನ್ನು ಕೊಟ್ಟಿರುವಂಥದ್ದು. ಹಾಗಾಗಿ ಪಾರ್ಟಿ ಕೂಡ ಯಡಿಯೂರಪ್ಪ ಕುಟುಂಬಕ್ಕೆ ಮತ್ತು ಯಡಿಯೂರಪ್ಪನವರಿಗೆ ಎಲ್ರಿಗೂ ಕೊಡೋಕ್ಕಿಂತ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅವಕಾಶಗಳನ್ನು, ಅತಿ ಹೆಚ್ಚು ಹುದ್ದೆಗಳನ್ನು, ಅತಿ ಹೆಚ್ಚು ಅವರಿಗೆ ಪ್ರಿಫರೆನ್ಸನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಮೊದಲೆಲ್ಲ ಇತ್ತು ಒಂದು ವ್ಯಕ್ತಿಯಿಂದ ಪಕ್ಷ ಅಂತೇಳಿ. ನಿಮಗೆ ರಾಷ್ಟ್ರೀಯ ಪಕ್ಷಗಳು ಅಷ್ಟು ಸುಲಭವಾಗಿ ವ್ಯಕ್ತಿಯಿಂದ ಪಕ್ಷ ಅನ್ನೋ ಮಾಡಲಿಕ್ಕೆ ಬಿಡಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ವ್ಯಕ್ತಿ ಮುಖ್ಯ ಆದರೆ ಪಕ್ಷ ಗೌಣ ಆಗುತ್ತೆ. ಇದೇ ಕಾರಣಕ್ಕಾಗಿ ನಿಮಗೆ ಆಂಧ್ರದಲ್ಲಿ ಕಾಂಗ್ರೆಸ್ಸಲ್ಲಿ ಜಗನ್ ರೆಡ್ಡಿ ಅವರು ಕೂಡ ಅವಕಾಶ ಕೊಡಲಿಲ್ಲ. ಇಡೀ ಅಲ್ಲಿ ಇವತ್ತು ಕಾಂಗ್ರೆಸ್ ಸರ್ವನಾಶ ಆಗೋಗೋಯ್ತು. ಅಂದರೆ ಜಗನ್ ರೆಡ್ಡಿ ಅವರಿಗೆ ನಾವು ಮುಖ್ಯಮಂತ್ರಿ ಮಾಡಿದ್ರೆ ಅವ್ನು ಕಂಟ್ರೋಲ್ ತಗೊಳ್ತಾನೆ ಅನ್ನೋ ಕಾರಣಕ್ಕಾಗಿ. ಹಾಗಾಗಿ ಕರ್ನಾಟಕದಲ್ಲಿ ಕೂಡ ಸಿದ್ದರಾಮಯ್ಯ ಮಾಸ್ ಲೀಡರ್ ಇರ್ಬೋದು, ಆದರೆ ಅಲ್ಲಲ್ಲ ಅವರಿಗೆ ಸ್ಪೀಡ್ ಬ್ರೇಕರ್ನ ಇಟ್ಟಿರ್ತಕ್ಕಂಥದ್ದು. ಹಾಗಾಗಿ ನ್ಯಾಷನಲ್ ಪಾರ್ಟಿ ಸಿದ್ಧಾಂತನೇ ಆ ಥರ ನಿಮಗೆ ವಿಜೇಂದ್ರ ಅವರು ಅಧಿಕಾರದಲ್ಲಿ ಇಟ್ಕೊಂಡು ಅವ್ರನ್ನ ಲಗಾಮ್ ಹಾಕೋ ಒಂದು ತಂತ್ರಗಾರಿಕೆ ನಡೀತಿರೋದಂತ. ಹಾಗಾಗಿ ಇದ್ರ ಭಾಗವಾಗಿ ಆರ್ ಅಶೋಕ್ ಅವರು ಒಪಿನಿಯನ್ ತಗೊಳ್ತಿರ್ತಕ್ಕಂಥದ್ದು, ಬಸವರಾಜ ಬೊಮ್ಮಾಯಿ ಒಪಿನಿಯನ್ ತಗೊಳ್ತಿರ್ತಕ್ಕಂಥದ್ದು. ಒಟ್ಟಾರೆ ಇಲ್ಲಿ ಮಧು ಯಾವಾಗಲೂ ಹೇಳ್ತಿರ್ತಾರೆ ಯಡಿಯೂರಪ್ಪನವರಿಗೆ ಕಿರುಕುಳ ಕೊಟ್ಟರು ಅಂತ. ಎಲ್ಲ ಪಾರ್ಟಿಗಳಲ್ಲೂ ಕೂಡ ಕಾಂಪಿಟೇಷನ್ ಇರುವಂಥದ್ದೇ. ನಿಮಗೆ ಆಗ ಅನಂತ್ ಕುಮಾರ್ ಅವರಿದ್ದರು ಅಂತ, ಅನಂತ್ ಕುಮಾರ್ ಅವರು ಬೇರೆಯವರ ಹೆಗಲ ಮೇಲೆ ಬಂದೂಕಿಟ್ಟು ಯಡಿಯೂರಪ್ಪನವರಿಗೆ ಫೈರ್ ಮಾಡ್ತಿದ್ರು ಅಂತೇಳಿ ರಾಜಕೀಯದಲ್ಲಿ ಇದ್ದಿದೆ. ಅದೇ ರೀತಿ ಯಡಿಯೂರಪ್ಪನವರು ಕೂಡ ಅನಂತ್ ಕುಮಾರ್ ಬೆಂಬಲಿಗರು ಅವರು ಫೈರ್ ಮಾಡ್ತಾಯಿದ್ರು. ಹಾಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ನಿಮಗೆ ಒಂದು ವಿಪಕ್ಷವಾಗಿ, ಇದು ಪ್ರಮುಖ ವಿಪಕ್ಷವಾಗಿ ಸರ್ಕಾರದ ಆಡಳಿತ ವೈಫಲ್ಯ, ಭ್ರಷ್ಟಾಚಾರ, ನಿಮಗೆ ನೋಡಿ ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣ ಇನ್ನೂ ಕೂಡ ತಾರ್ಕಿಕ ಅಂತ್ಯಕ್ಕೆ ಬಂದಿಲ್ಲ, ಬಾಣಂತಿರ ಸಾವು, ಹಸುಗೂಸುಗಳ ಸಾವಾಗಿರ್ತಕ್ಕಂಥದ್ದು, ನಿಮಗೆ ಬಸ್ ದರವನ್ನು ಏರಿಕೆ ಮಾಡಿದ ಕೇವಲ ಒಂದು ದಿನದ ಪ್ರತಿಭಟನೆಗೆ ಮಾತ್ರ ಸೀಮಿತ ಆಯಿತು. ಪ್ರತಿ ದಿನವೂ ಕೂಡ ಮಂತ್ರಿಗಳ ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬರ್ತಿರುವಂಥದ್ದು, ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ PA ಭ್ರಷ್ಟಾಚಾರ ಎಸೆದ್ರು ಅನ್ನೋ ಕಾರಣಕ್ಕೆ ಒಬ್ಬ ತಹಸೀಲ್ದಾರ್ ಕಚೇರಿಯಲ್ಲಿ ಒಬ್ಬ ನೇಣ ಕಾಣಿಸೋತ್ ಹೋಗ್ತಾರೆ.
ಓಕೆ,
ಅನೇಕ ಪ್ರಕರಣಗಳು ಇದ್ದಾವೆ. ಮಜಬೂತವಾಗಿ ಒಂದು ವಿಪಕ್ಷವಾಗಿ ಜನರ ಪರವಾಗಿ ಧ್ವನಿ ಎತ್ತಬೇಕಾಗಿತ್ತು. ಈಗ ಮೈಕ್ರೋ ಫೈನಾನ್ಸ್ ವಿಚಾರ ಏನು ಬರೀ ಓನ್ಲಿ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಒಂದು ವಿಪಕ್ಷವಾಗಿ ರಚನಾತ್ಮಕ, ಕ್ರಿಯಾತ್ಮಕ, ರಾಜಕೀಯವಾಗಿ ಜನರ ಪರ ಧ್ವನಿಯಾಗಿ ಮಾಡ್ತಕ್ಕಂಥ ವಿಪಕ್ಷಗಳು ಸ್ವಂತ ಆಂತರಿಕ ಬೇಗುದಿ, ಭಿನ್ನ ಮತ, ಭಿನ್ನಾಭಿಪ್ರಾಯದಿಂದ ಬೇಯ್ತಿರ್ತಕ್ಕಂಥದ್ದು ಇದು ಈ ರಾಜ್ಯದ ಜನರ ದುರಂತ ಅಂತಲೇ ಹೇಳ್ಬೋದು.
ಪರಿಣಾಮಕಾರಿಯಾಗಿ ದಾಳಿ ಮಾಡ್ತಾ ಇದ್ದಾರೆ. ಓಕೆ, ಕರೆಕ್ಟ್. ಅವ್ರು ನೋಡಿದ್ರೆ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಬೇಡ ಅಂತ, ಇವ್ರು ನೋಡಿದ್ರೆ ಅವ್ರನ್ನೇ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅಂತ ಕೇಳ್ತವ್ರು.
ಎಂಥ ದುರಂತ ವಿಜೇಂದ್ರ, ನಾನು ರಾಜ್ಯಾಧ್ಯಕ್ಷನಿದ್ದೀನಿ ಅಂತ ಹೇಳುವಂಥ ಪರಿಸ್ಥಿತಿ ಬಂದು ರಾಜ್ಯಾಧ್ಯಕ್ಷ ಮಾಡಿದ್ದಾರೆ, ಅವ್ರು ಹೇಳೋ ಅಗತ್ಯ ಇಲ್ಲ ಅಂಥ ಪರಿಸ್ಥಿತಿ ಬಂದಿರತಕ್ಕಂಥದ್ದು.
Correct.
ಆಮೇಲೆ politics like a chess game, ಯಾವಾಗ ಏನು ಬೇಕಾದರೂ ಯಾರನ್ನ ಒಬ್ಬ ಸಾಮಾನ್ಯ ಸೈನಿಕ ರಾಜನ ಹೊಡೆದು ಉಳಿಸ್ಬೋದು.
Okay
ಎಲ್ಲ ಟೈಮಲ್ಲೂ ವಿಜೇಂದ್ರ ಅಂದ್ಕೊಂಡಂಗೆ, ಎಲ್ಲ ಟೈಮಲ್ಲೂ ಯತ್ನಾಳ್ ಹೇಳ್ಕೊಂಡಂಗೆ ನಡೆಯಲ್ಲ.
okay
ಆಯಾ ಮೂಮೆಂಟ್ ಮೇಲೆ ಪಾಲಿಟಿಕ್ಸ್ ನಡ್ತಕ್ಕಂಥದ್ದು. ನಿಮಗೆ ಓಪನ್ ಸೀಕ್ರೆಟ್ ಇರ್ತಕ್ಕಂಥ BJPಯವರು ಮಾತಾಡ್ತಾರೆ, ಕಾಂಗ್ರೆಸ್ಸವರು ಮಾತಾಡ್ತಾರೆ.
okay
DK Shivakumar ಮತ್ತು ವಿಜೇಂದ್ರ ಅವರು ಅತ್ಯಾಪ್ತರು. ಮೂಡಾ ಪ್ರಕರಣಕ್ಕೆ ಅವರೇ ಅದಕ್ಕೆ ಸಪೋರ್ಟ್ ಮಾಡಿರುವಂಥ ಆರೋಪಗಳು ಇರ್ತಕ್ಕಂಥದ್ದು.
correct. ಅಲ್ಲ, ಮತ್ತೆ ಮತ್ತೆ ಯತ್ನಾಳ್ ಹೇಳ್ತಾ ಇದ್ರಲ್ಲ, ಅವರು ಕೃಪಾ ಕಟಾಕ್ಷದಿಂದನೇ ಇವ್ರು MLA ಆಗಿದ್ದು ಅಂತ. ಎನಿವೇಸ್, ಅದಕ್ಕೊಂದು ತಾರ್ಕಿಕ ಅಂತ್ಯವನ್ನ ಹೈಕಮಾಂಡ್ ಕೊಡುತ್ತಾ ಇಲ್ಲ ಕಾದ್.
Yes, of course.